ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ಅರ್ಲಿ ಮಾರ್ನಿಂಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮೇ ಬಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಬೇಗ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಸೊ ಟೈಮು ಫೈವ್ ತರ್ಟಿ ಆಗಿತ್ತು, ಆಲ್ಮೋಸ್ಟು ಅರೌಂಡ್ ಹತ್ತತ್ರ ಫೈವ್ ತರ್ಟಿನೇ ಆಗಿಬಿಟ್ಟಿತ್ತು. ಇನ್ನು ಬೇಗನೆ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಗೊತ್ತಿದೆಯಲ್ಲ, ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ ಎದ್ದ ತಕ್ಷಣ ಮೊಬೈಲ್ ನೋಡೋದಕ್ಕಿಂತ ಮಕ್ಕಳು ನೋಡ್ಕೊಳ್ಳೋದೇ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಫುಲ್ ನಾನು ಸ್ನಾನ ಮಾಡಿ ಮಾರ್ನಿಂಗ್ ಅಂದರೆ ಫೋರ್ ಓ ಕ್ಲಾಕಿಗೆ ಎದ್ದು ಸ್ನಾನ ಎಲ್ಲ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ ಎಲ್ಲ ಪೂಜೆಗೆ ರೆಡಿ ಮಾಡಿಟ್ಟು ರೆಡಿಯಾಗಿ ಈಗ ಪೂಜೆಗೆ ಕೂತ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪಾಪುಗೆ ಸ್ನಾನ ಮಾಡಿ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ತನಕ ಅವಳು ಬಂದೇ ಬಿಟ್ಲು ಎದ್ದು. ಸೊ ಏನಿದು ಇಷ್ಟು ಬೇಗ ಎದ್ದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಬೋದು. ಇವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್ಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿಗೆ ನಾವು ಹೋಗಬೇಕು ಅಂತಂದರೆ ಒಂದು ಹಿಂದಿನ ದಿನವೇ ಹೋಗ್ಬಿಡ್ತೀವಿ. ಅಂದರೆ ಮಧ್ಯಾಹ್ನ ಹಾಗೆ ಹೋಗಿ ಒಂದು ದಿನ ಅಥವಾ ಎರಡು ದಿನ ಅಲ್ಲೇ ಇದ್ದು ಬರೋವಂಥದ್ದು. ಫಾರ್ the first time ಇವತ್ತು ಮಾರ್ನಿಂಗು ಒಂದೇ ದಿನ ಮಾರ್ನಿಂಗ್ ಹೋಗಿ ಸಂಜೆ ಬರೋಣ ಅಂತ ಪ್ಲ್ಯಾನ್ ಆಯಿತು. ಹಾಗಾಗಿ ಬೆಳಗ್ಗೆ ಬೇಗ ಹೋದರೆ ಅಟ್ಲೀಸ್ಟು ಬರಬೇಕಾದ್ರೆ ಸ್ವಲ್ಪ ಆರಾಮಾಗಿ ಬರ್ಬೋದು. ಇಲ್ಲಾಂತಂದರೆ ಗಡಿಬಿಡಿ ಮಾಡಿಕೊಂಡು ಹೊರಡೋ ಥರ ಆಗುತ್ತೆ. ಲಾಂಗ್ ಜರ್ನಿ ಆಗಿರೋದ್ರಿಂದ ತುಂಬಾ ಲೇಟ್ ಮಾಡಿಕೊಂಡು ಕೂಡ ಬರಲಿಕ್ಕಾಗಲ್ಲ. ಅದಕ್ಕೆ ಬೇಗ ಎದ್ದು ಹೊರಟ್ಬಿಡೋಣ ಅಂತ ಅಂತ ಹೇಳಿ ಇದ್ರ ಜೊತೆಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ದಂಗೆ ಆಗುತ್ತೆ. ನಿಮ್ಮ ಜೊತೆ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನು ಶೇರ್ ಮಾಡೋಕ್ಕೂ ಆಗುತ್ತೆ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಇಮಿಡಿಯೇಟಾಗಿ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ವ್ಲಾಗ್ನ ಶುರು ಮಾಡೋಣ. ನಮ್ಮನೇಲಿ ಎಲ್ಲೇ ಲಾಂಗ್ ಡಿಸ್ಟೆನ್ಸು ಅಂತಂದರೆ ಟ್ರಾವೆಲಿಂಗ್ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಲಾಂಗ್ ಜರ್ನಿ ಇದ್ದಾಗ ಹೋಗೋ ವೆಹಿಕಲಿಗೆ ಪೂಜೆ ಮಾಡಿ ಹೊರಡೋ ಅಂಥದ್ದು ನಮ್ಮ ಮನೇಲಿ ಕಾಮನಾಗಿ ಅಭ್ಯಾಸ. ಅದು ಮೊದಲಿಂದನೂ ನಾವು ನೋಡ್ಕೊಂಡೇ ಬೆಳೆದಿರೋದು. ಹಾಗಾಗಿ ಮಕ್ಕಳು ಇನ್ನೂ ಸ್ನಾನ ಎಲ್ಲ ಆಗಿರಲಿಲ್ಲ, ಅವ್ರನ್ನ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಅಮ್ಮ ಮತ್ತು ಅಪ್ಪ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಾವು ಪೂಜೆ ಮಾಡಿಬಿಡೋಣ ಅಂತ ಕಾರಿಗೆ ಪೂಜೆ ಮಾಡಿ ಫೈನಲಿ ರೆಡಿಯಾಗಿ ಹೊರಟಿದ್ದೀವಿ. ಆಲ್ಮೋಸ್ಟ್ ಹೊರಡೋ ತನಕ ಸಿಕ್ಸ್ ತರ್ಟಿನೇ ಆಗಿಬಿಟ್ಟಿತ್ತು. ನಾವು ಸಿಕ್ಸ್ ಓ ಕ್ಲಾಕಿಗೆ ಎಕ್ಸಾಕ್ಟಾಗಿ ಹೊರಟ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಮಕ್ಕಳಿರೋದ್ರಿಂದ ಒಂದು ಹಾಫ್ ಆನ್ ಅವರ್ ವೇರಿ ಆಗಿಬಿಡುತ್ತೆ ಯಾವಾಗ್ಲೂ. ಸೊ ಸಿಕ್ಸ್ ತರ್ಟಿ ಆಯಿತು, it's okay, ಒಂದು ಹಾಫ್ ಆನ್ ಅವರ್ ತಾನೇ, ಹೋ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂತ ಹೇಳಿ ಹೊರಟ್ವಿ. ನನ್ನ ಮಗ ಮುಂದೆ ಕುತ್ಕೋತಾನೆ ಯಾವಾಗ್ಲೂ. ಸೊ ನನ್ನ ಮಗಳು ಈಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಅವಳಿಗೂ ಸ್ವಲ್ಪ ಹಠ, ಯಾಕೆ ಅವ್ನು ಮುಂದೆ ಕೂರ್ತಾನೆ, ನಾನು ಮುಂದೆ ಕೂರಬೇಕಲ್ಲ ಅಂತ ಹೇಳಿ ತಾನೂ ಹೋಗಿದ್ದಳು ಮುಂದೆ ಕೂರೋಕ್ಕೆ. ಬ್ರೇಕ್ಫಾಸ್ಟಿಗೆ ಅಮ್ಮ ಬೆಳಗ್ಗೆನೇ ತಿಂಡಿ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಮಗೆ ಲಾಂಗ್ ಜರ್ನಿ ಅಂದಾಗ ಈ ಕಡೆ ಸೈಡು ಮಹದೇಶ್ವರನ ಬೆಟ್ಟ ಸೈಡ್ ಯಾವುದು ಅಷ್ಟೊಂದು ಗೊತ್ತಿಲ್ಲ, ಹೋಟೆಲ್ಸ್ಗಳು ಯಾವುದು ಕಂಫರ್ಟಬಲಾಗಿ ಇರೋ ಅಂಥದ್ದು ಗೊತ್ತಿದ್ದರೆ ಕೊಳ್ಳೇಗಾಲದಲ್ಲಿದೆ. ಬಟ್ಟು ಅದು ರಶ್ ಏನಾದರೂ ಇತ್ತು ಅಂದರೆ ಮಕ್ಕಳನ್ನ ಕೂರಿಸ್ಕೊಂಡು ಫ್ರೀಯಾಗಿ ತಿನ್ಲಿಕ್ಕೆ ಆಗಲ್ಲ. ಸುಮ್ಮನೆ ಟೈಮ್ ಆಗಿಬಿಟ್ರೆ ಅಲ್ಲೂ ಲೇಟ್ ಆಗಿಬಿಡುತ್ತೆ, ಬೆಟ್ಟದಲ್ಲಿ ರಶ್ ಇರುತ್ತೆ ಏನೋ ಅಂತ ಗೊತ್ತಿಲ್ಲ. ಅದಕ್ಕೆ ಎಲ್ಲಾದರೂ ಆನ್ the way ತಿನ್ಕೊಬೋದು ಅಂತ ಬೆಳಿಗ್ಗೆನೇ ಎದ್ದು ಪಾಪ ಚಿತ್ರಾನ್ನ ವಡೆ ಮಾಡಿಕೊಂಡು ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. ಆನ್ the way ಯಾವುದೋ ಒಂದು ಲೇಔಟ್ ಮಾಡಿದರು. ಸೊ ತುಂಬಾ ಸ್ಪೇಸಿಯಸ್ ಆಗಿತ್ತು, ಜೊತೆಗೆ ಹೆಚ್ಚು ವೆಹಿಕಲ್ ಇರಲಿಲ್ವಲ್ಲ. ಸೊ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಕಾರ್ ಪಾರ್ಕ್ ಮಾಡಿ ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗಬೇಕು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಲಾಂಗ್ ಜರ್ನಿಗಳು ಅಥವಾ ಎಲ್ಲಾದ್ರೂ ಟೆಂಪಲ್ಗಳಾಗಿರ್ಬೋದು, ಬೆಟ್ಟಗಳಾಗಿರ್ಬೋದು, ಈ ಥರ ಎಲ್ಲ ಹೋಗೋಕ್ಕೆ. ನಿಮಗೂ ಹಾಗೇನಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಹಾಯ್, ಈಗ ತಾಳ್ಬೆಟ್ಟ ರೀಚ್ ಆಗಿರೋದು, ತುಂಬಾನೇ ಲೇಟ್ ಆಗೋಯ್ತು.
ಈಗ ನಾವು ರೀಚ್ ಆಗಿರೋದು ಮಹದೇಶ್ವರನ ಬೆಟ್ಟಕ್ಕೆ ಎಂಟ್ರೆನ್ಸ್ ರೋಡು. ಇದನ್ನು ತಾಳ್ಬೆಟ್ಟ ಅಂತ ಕೂಡ ಕರೀತಾರೆ. ಯಾವುದೇ ವೆಹಿಕಲ್ ಹೋದ್ರೂ ಫಸ್ಟು ಇಲ್ಲಿ ಸ್ಟಾಪ್ ಮಾಡಿ ಇಲ್ಲಿ ಕೈ ಮುಗಿದು ಇಲ್ಲಿ ವಿಭೂತಿ ಹಾಕ್ತಾರೆ. ಸೊ ದೇವರು ಇಟ್ಟಿರ್ತಾರೆ ಕೆಳಗಡೆ.
ಬುಕ್ಕಿ ಬುಕ್ಕಿ
ಹಾಗಾಗಿ ಕೈ ಮುಗಿದು ಅಲ್ಲಿ ಫಸ್ಟು ಕೈ ಕಾಲು ತೊಳ್ಕೊಂಡು ಅಲ್ಲಿ ಹೋಗಿ ಕೈ ಮುಗಿದು ವೆಹಿಕಲ್ಗೆ ಪೂಜೆ ಮಾಡಿಸೋರಾದರೆ ವೆಹಿಕಲ್ಗೆ ಪೂಜೆ ಮಾಡಿಸ್ಕೊಂಡು ಕೂಡ ಹೋಗಬೇಕು. ಯಾಕಂತಂದರೆ ಇಲ್ಲಿ ತುಂಬಾ ಏರ್ಪಿನ್ ಬೆಂಡ್ ರೋಡು, ಕರ್ವ್ಸ್ಗಳು ಜಾಸ್ತಿ ಇರುತ್ತೆ.
ಬೇಗ ಹಾಕ್ಸ್ಕೊಬಾ.
ಆಮೇಲೆ ರೋಡು ತುಂಬಾ ಚಿ ಬೆಟ್ಟದಲ್ಲಿ ಮಾಡಿರೋದ್ರಿಂದ ತುಂಬಾ ಚಿಕ್ಕದು, ಜೊತೆಗೆ ಸಿಕ್ಕಾಪಟ್ಟೆ ವೆಹಿಕಲ್ ಇರೋದ್ರಿಂದ ಆದಷ್ಟು ಯಾವುದೇ ರೀತಿ ತೊಂದರೆಗಳಾಗದೆ ರೀಚ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಫಸ್ಟು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗ್ತಾರೆ ಎಲ್ರೂ. ಇನ್ ಕೇಸ್ ಏನಾದ್ರು ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತಂದರೆ ಇಲ್ಲೂ ಕೂಡ ತುಂಬ ಚಿಕ್ಕ ಚಿಕ್ಕ ಹೋಟೆಲ್ಸ್ಗಳು, ಅಂದರೆ ಸ್ಟಾಲ್ಸ್ಗಳ ರೀತಿ ಎಲ್ಲ ಇಟ್ಕೊಂಡು ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಸ್ನ್ಯಾಕ್ಸ್ಗಳು ಪ್ರತಿಯೊಂದು ಕೂಡ ಇಲ್ಲೇ ಮಾಡಿಟ್ಟಿರ್ತಾರೆ. ಇನ್ ಕೇಸ್ ಯಾರಾದರೂ ಮಾಡ್ಕೊಳಕ್ಕೆ ಆಗದೆ ಬಂದಿರೋರು ಇಲ್ಲೂ ಕೂಡ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ತುಂಬ ಜನ ಹೋಗ್ತಿರ್ತಾರೆ. ಸೊ ಅಲ್ಲಿ ಬಂದಮೇಲೆ ಫೋಟೋಗಳಿಲ್ಲ ಅಂತಂದರೆ ವೀಡಿಯೋಗಳಾಗಿರ್ಬೋದು, ಒಂದು ಕಡೆ ಕಂಪ್ಲೀಟೇ ಆಗಲ್ಲ ಡೇ. ಹಾಗಾಗಿ ಒಂದಷ್ಟು ಫೋಟೋಸ್ಗಳನ್ನ ತೆಗೆಸ್ಕೊಂಡು ಈಗ ಹೊರಡಬೇಕು.
ಏನಾಯ್ತು ನಿಂಗೆ? ಏನಕ್ಕೆ ಟೋಪಿ ಹಿಂಗ ಹಾಕೊಂಡಿರೋದು? ಇಲ್ಲಿ ಇದು ಯಾಕೆ ಹಿಂಗೆ? ಹಾ, ಬೇಕದು ಹಾಕೋ, ಹೆಂಗೆ ಹಾಕೊಳ್ಳೋದದು? ಹ್ಮ್ ಹ್ಮ್.
ಫೈನಲಿ ಟೆಂಪಲ್ ರೀಚ್ ಆದ್ವಿ. ಟೈಮು ಟೆನ್ ಥರ್ಟಿನೇ ಆಗಿತ್ತು. ತುಂಬಾ ಫ್ರೀ ಇತ್ತು ಅಂತಲೇ ಅನ್ನಿಸ್ತಾ ಇತ್ತು ಹೋಗಬೇಕಾದ್ರೆ. ಬಟ್ ಅಲ್ಲಿ ಎಂಟ್ರೆನ್ಸ್ ಹತ್ರನೂ, ದೇವಸ್ಥಾನದ ಎಂಟ್ರೆನ್ಸ್ ತನಕನೂ ಕೂಡ ಕಾರ್ ಬಿಡಲ್ಲ. ಸೊ ದೂರದಲ್ಲಿ ಕಾರ್ನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗಬೇಕು.
ಹ್ಮ್ ಹೋಗಮ್ಮ.
ಬಟ್ ತುಂಬಾ ಕ್ರೌಡ್ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇತ್ತಪ್ಪ. ಹಾಗಾಗಿ ಒಂಥರ ಖುಷಿ ಅನ್ನಿಸ್ತಿತ್ತು ಬಂದಿದ್ದು. ಓಕೆ, ರಶ್ ಆಗಿಬಿಟ್ರೆ ಒಂಥರ ದರ್ಶನ ಮುಗಿಯೋ ತನಕ ಒಂಥರ ಅನಿಸ್ಬಿಡುತ್ತೆ. ಮಕ್ಕಳು ಇದ್ದಾಗ ಇನ್ನೂ ಕಷ್ಟನೇ. ಬಟ್ ಹೊರಗಡೆನೇ ತುಂಬಾ ಫ್ರೀ ಇತ್ತಲ್ಲ, ಸೊ ದರ್ಶನ ಎಲ್ಲ ಆರಾಮಾಗಿ ಮಾಡ್ಬೋದು ಅನ್ನೋದೊಂದು ಪಾಸಿಟಿವ್ ಅನ್ನಿಸ್ತಾ ಇತ್ತು.
ಹಾಯ್ ಮಾಡ್ಬಿಡು ದಾರಿ. ಹಾಯ್ ಹಾಯ್ ಪ್ರೀತಿ.
ರಶ್ ಏನಿಲ್ಲ ಅಂದರೆ ಲೇಟ್ ಆದರೆ ಅಂತ ಅಷ್ಟೆ. ಹಾಂ,
ಈ ಸಲ ದೇವ್ರ ದರ್ಶನ ಮಾಡಲಿಕ್ಕೆ ತುಂಬಾ ರಶ್ಶು ಕಡಿಮೆ ಇತ್ತು. ಹಾಗಾಗಿ ನಾರ್ಮಲ್ ಕ್ಯೂವಲ್ಲಿ ಹೋದ್ರೂ ಕೂಡ ಜನ ಅಷ್ಟೊಂದು ಇರಲಿಲ್ಲ. ಯಾವಾಗ್ಲೂ ಬಂದಾಗ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ಅಥವಾ ಯಾರತ್ರನಾದರೂ ಕಾಲ್ ಮಾಡಿಸಿ ಬೇಗ ದರ್ಶನ ಮುಗಿಸ್ಕೊಂಡು ಬರ್ತಿದ್ವಿ. ಈ ಸಲ ತುಂಬಾ ಫ್ರೀ ಇತ್ತು ಕ್ಯೂ ಕೂಡ. ಸೊ ಹಾಗಾಗಿ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು ಕ್ಯೂವಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬರೋಕ್ಕೆ. ತುಂಬಾ ಟೈಮು ಕೂಡ ಇತ್ತು. ಬೆಳಗ್ಗೆನೇ ಬೇಗ ಹೊರಟು ಬಂದಿರೋದ್ರಿಂದ ಟೈಮ್ ಇದೆ, ಕ್ಯೂವಲ್ಲೇ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ.
ಸಿವಿ ಕೂತು ಅಲ್ಲಿ, ಸಿವಿ ಕೂತು ಅಲ್ಲಿ, ಸಿವಿ ಸಿವಿ ಅಲ್ಲಿ
ಅಪ್ಪ ಅಮ್ಮ ಕ್ಯೂವಲ್ಲೆಲ್ಲ ಬರಲ್ಲ, ನಾವು ಟಿಕೆಟ್ ತೊಗೊಂಡು ಡೈರೆಕ್ಟಾಗಿ ಬರ್ತೀವಿ ಅಂತ ಹೇಳಿ ಪಾಪು ಕರ್ಕೊಂಡು ಅಪ್ಪ ಅಮ್ಮ ಪಾಪು ಮಾತ್ರ ಡೈರೆಕ್ಟಾಗಿ ಹೋಗಿ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ. ಅಂದರೆ ಒಟ್ಟಿಗೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಪೂಜೆ ಮಾಡಿಸೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದಾರೆ.
ಕಾಣಿಸ್ತಾ ಇಲ್ಲ ಅವಳಿಗೆ.
ಯೂಶ್ವಲಾಗಿ ಇಲ್ಲಿ ವೀಡಿಯೋಸ್ಗಳಾಗಿರ್ಬೋದು, ಫೋಟೋ ತೊಗೊಳಕ್ಕೆ ಮೊಬೈಲ್ ಕ್ಯಾಮ್ರಾಗಳು ಯಾವುದೂ ಅಲೋ ಮಾಡಲ್ಲ.
ಅಲ್ಲಿ ನೋಡ್ಕೊಂಡ್ಲು.
ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಮಗಳನ್ನ ಫಸ್ಟೇ ಕರ್ಕೊಂಡು ಬಂದ್ಬಿಟ್ಟಿರೋದ್ರಿಂದ ನಾವು ಕ್ಯೂವಲ್ಲಿ ನಿಂತಿರೋದು ನೋಡಿ ಸ್ವಲ್ಪ ಹುಡ್ಕಾಡ್ತಿದ್ಲಂತೆ, ಅಮ್ಮ ಬೇಕು ಅಮ್ಮ ಬೇಕು ಅಂತ. ಸೊ ನೋಡಿದ ತಕ್ಷಣ ಫುಲ್ ಖುಷಿ ಆಗೋದ್ಲು, ಬರ್ತೀನಿ ಅಂತ ತುಂಬ ಹಠ ಮಾಡ್ತಾಯಿತ್ತು. ಇದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಅರವತ್ತೈದು ವರ್ಷ ಮೇಲ್ಪಟ್ಟಿರೋರಿಗೆ ಆಧಾರ್ ಕಾರ್ಡನ್ನ ತೋರಿಸಿದ್ರೆ ಎಂಟ್ರೆನ್ಸಲ್ಲೇ ಈ ಥರ ಕ್ಯೂವಲ್ಲಿ ನಿಲ್ಲೋ ಅವಶ್ಯಕತೆಯೇ ಇರೋದಿಲ್ಲ, ಡೈರೆಕ್ಟಾಗಿ ದರ್ಶನ ಮಾಡಲಿಕ್ಕೆ ಅಲೋ ಮಾಡ್ತಾರೆ. ಏಜ್ ಆಗಿರೋರಿಗೆ ಪಾಪ ನಿಲ್ಲೋಕ್ಕಾಗಲ್ಲ, ಹೆಚ್ಚು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಈ ರೀತಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಮೊದಲೆಲ್ಲ ಇದು ಇರಲಿಲ್ಲ, ಈಗ ರೀಸೆಂಟಾಗಿ ಎಷ್ಟು ವರ್ಷದಿಂದ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಲಾಸ್ಟ್ ಇಯರ್ ಹೋಗಿದ್ದಾಗಲೂ ಕೂಡ ಈ ಥರ ಆಪ್ಷನ್ಸ್ ಇರಲಿಲ್ಲ, ಡೈರೆಕ್ಟಾಗಿ ಸ್ಪೆಷಲ್ ಟಿಕೆಟ್ ತೊಗೊಂಡೆ ಒಳಗಡೆ ಬರಬೇಕಿತ್ತು. ಬಟ್ ಈ ಸಲ ಹೋಗಿದ್ದಾಗ ಹೇಳ್ತಾಯಿದ್ರು ಅರವತ್ತೈದು ವರ್ಷದ ಮೇಲ್ಪಟ್ಟಿರೋರಿಗೆ ಆಧಾರ್ ಕಾರ್ಡನ್ನ ತೋರಿಸಿ ಬೇಕಾದರೆ ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು ಅಂತ. ಯಾರಿಗೆಲ್ಲ ಗೊತ್ತಿಲ್ಲ ಅಥವಾ ಏನಾದ್ರೂ ಈ ಇನ್ಮೇಲೇನಾದರೂ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಹೋಗಿ ಆಧಾರ್ ಕಾರ್ಡನ್ನ ಅಲ್ಲಿ ಹೋಗಿ ತೋರಿಸಿ ಇಮಿಡಿಯೇಟಾಗಿ ಬಿಡ್ತಾರೆ, ಹೆಚ್ಚು ನಿಲ್ಲೋ ಅವಶ್ಯಕತೆಯೂ ಇರೋದಿಲ್ಲ, ಡೈರೆಕ್ಟಾಗಿ ದರ್ಶನ ಕೂಡ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ಈಗ ಪೂಜೆ ನಡೀತಾ ಇರೋಂಥ ಕ್ಲಿಪ್ಪಿಂಗು ಇವತ್ತೊಂದೇ ಕ್ಲಿಪ್ಪಿಂಗ್ನ ನಾನು ಈಸ್ಕೊಂಡು ನಾನು ಹಾಕಿರೋದು. ಇದು ಯಾವುದೇ ರೀತಿ ನಾನು ವೀಡಿಯೋ ಮಾಡಿಕೊಂಡು ಹಾಕಿರೋ ಅಂಥದ್ದಲ್ಲ, ಜಸ್ಟ್ ಹೊರ್ಗಡೆ ಇವತ್ತಿನ ದರ್ಶನದ್ದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ಕೇಳಿ ಅದನ್ನು ನಾನು ನನ್ನ ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹಾಕಿದ್ದೀನಿ ಅಷ್ಟೇ.
ಈಗ ದರ್ಶನ ಎಲ್ಲ ಮುಗೀತು. ಊಟದ ಟೈಮಿಂಗ್ಸು, ಪ್ರಸಾದ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ಸೊ ಈಗ ಮುಗಿಸ್ಕೊಂಡು ಇವತ್ತೇ ವಾಪಸ್ ಹೊರಡಬೇಕು. ಬೆಳಗ್ಗೆ ಟೈಮೆಲ್ಲ ಡ್ಯೂಟಿ ಇರುತ್ತೆ, ಮಕ್ಳ ಕ್ಲಾಸ್ ಇರುತ್ತೆ. ಸೊ ರಜೆ ಹಾಕಿಸಿ ಬಂದ್ವಿ.
ದರ್ಶನ ಎಲ್ಲ ಎಷ್ಟು ಚೆನ್ನಾಗಾಯಿತು ಅಂತಂದರೆ ತುಂಬಾ ಫ್ರೀ ಇದ್ದಿದ್ದರಿಂದ ಒಂದು ಐದು ನಿಮಿಷ ಆದ್ರೂ ಕೂಡ ದೇವ್ರ ಹತ್ರ ದೇವ್ರ ಮುಂದೆನೇ ನಿಂತ್ಕೊಂಡು ಆರಾಮಾಗಿ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಬಂದ್ವಿ. ಏನೋ ಒಂಥರ ಇವತ್ತು ಬಂದಿದ್ದು ತುಂಬಾ ಖುಷಿ ಕೊಡ್ತು. ಜೊತೆಗೆ ಬೇರೆ ದಿನದೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಫ್ರೀ ಆಗಿದ್ದಿದ್ದರಿಂದ ಏನೋ ಒಂಥರ ಪರ್ಸ್ನಲಾಗಿ ನನಗೆ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು.
ಒಂದು ಬೇಜಾರು ಏನು ಅಂತಂದರೆ, ಯಾವಾಗಲೂ ಬಂದಾಗ ಒಂದು ದಿನ ಅಥವಾ ಎರಡು ದಿನ ಇದ್ದೇ ಹೋಗ್ತಾ ಇದ್ದಿದ್ದು. ಬಟ್ ಇದೇ ಫಸ್ಟ್ ಟೈಮು ಬೆಳಗ್ಗೆ ಬಂದು ಸಂಜೆ ಹೋಗ್ತಾ ಇರೋದು. ಅದೊಂಥರ ಬೇಜಾರು ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಮೇಯ್ನಾಗಿ ಚ ಸ್ವಲ್ಪ ಹರಕೆಗಳಿತ್ತು. ಹರಕೆಗಳನ್ನ ಇವತ್ತು ಬೇಗ ಬಂದು ಬೇಗ ಹೋಗೋದಾಗಿದ್ದರಿಂದ ಹರಕೆಗಳನ್ನೂ ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ. ಜೊತೆಗೆ ಸಮಾಧಾನವೂ ಇರಲ್ಲ, ಬೇಗ ಬೇಗ ಆತುರದಿಂದ ಮಾಡಿ ಹೋಗೋ ಅಂಥದ್ದು. ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಹರಕೆ ಕಂಪ್ಲೀಟ್ ಮಾಡಿದ್ರಾಯಿತು ಅಂತ ಒಂದು ಎರಡು ಸಲ ಪ್ರದಕ್ಷಿಣೆ ಹಾಕ್ಬಿಟ್ಟಾದ್ರೂ ಒಂದು ಸ್ವಲ್ಪ ಟೈಮ್ ಕೂತಿದ್ದು ಹೋಗಬೇಕು ಅಂತ ಹೇಳ್ತಾರೆ. ಸೊ ಪ್ರಸಾದದ ಟೈಮು ಕೂಡ ಆಗಿದೆಯಲ್ಲ, ಸೊ ಒಂದು ಎರಡು ಮೂರು ಸಲ ಪ್ರದಕ್ಷಿಣೆ ಹಾಕಿ ಪ್ರಸಾದ ಮಾಡಿಕೊಂಡು ಹೊರಡಬೇಕೀಗ.
ಆಯ್ ಆಯ್ ಆಯ್. ಹಿಂಗ್ ತಿನ್ಕೋ. ಹಾ, ಈಗ ಕೈ ಹಿಡ್ಕೊ ಹಿಂಗೆ ಹಿಂಗೆ ಪ್ರಸಾದ ಇಸ್ಕೊ. ಹಾ ತಗೋ ಪ್ರಸಾದ. ಹಂಗ ವೆರಿ ಗುಡ್. ಹ್ಮ್ ಏ ಶಿವಾನಿ,
ನನ್ನ ಮಗಳಿಗೆ ಈ ರೀತಿ ಎಲ್ಲರೂ ಹೊರಗಡೆ ಕರ್ಕೊಂಡು ಬಂದುಬಿಟ್ರೆ, ಅದು ಫ್ಯಾಮ್ಲಿ ಜೊತೆ ಬಂದುಬಿಟ್ರೆ ಅದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಳೆ. ಎಲ್ಲೂ ಹೊಸ ಜಾಗ ಅಥವಾ ಹೊಸ ಜನರಿದ್ದಾರೆ ಅಂತ ಸ್ವಲ್ಪನೂ ಇರಿಟೇಟ್ ಮಾಡ್ಕೊಳ್ಳಲ್ಲ. ಎಲ್ಲರ ಜೊತೆನೂ ಬೇಗ ಅಡ್ಜಸ್ಟ್ ಆಗಿಬಿಡುತ್ತೆ. ಜೊತೆಗೆ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡುತ್ತೆ. ಅದೊಂದು ಸಿಕ್ಕಾಪಟ್ಟೆ ಖುಷಿ. ಎಲ್ಲೇ ಲಾಂಗ್ ಜರ್ನಿ ಆಗಿರ್ಬೋದು ಅಥವಾ ಎಲ್ಲೇ ಒಂದು ಫಂಕ್ಷನ್ಸ್ಗಳಿಗೆ ಹೋದ್ರೂ ಕೂಡ ಆರಾಮಾಗಿ ಅಡ್ಜಸ್ಟ್ ಆಗಿಬಿಡ್ತಾಳೆ. ತುಂಬಾ ಎಂಜಾಯ್ ಮಾಡ್ತಾಳೆ, ತುಂಬಾ ಖುಷಿ ಪಡ್ತಾಳೆ. ಸೊ ಎಲ್ಲೇ ಕರ್ಕೊಂಡೋದ್ರೂ ನನಗೂ ಒಂಥರ ಖುಷಿನೇ. ತುಂಬಾ ಕಿರಿಕಿರಿ ಆ ಥರ ಎಲ್ಲ ಮಾಡಲ್ಲ. ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಹೊರಗಡೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ.
ಚಿನ್ನಮ್ಮ ಹೆಂಗೆ ನಗದು ಜೋರಾಗಿ.
ನನಗೆ ಪರ್ಸ್ನಲಾಗಿ ಇಲ್ಲಿಗೆ ಬಂದರೆ ತುಂಬಾ ಖುಷಿ ಕೊಡುತ್ತೆ. ಯಾವಾಗಲೂ ನಾನು ಮೋಸ್ಟ್ ಆಫ್ the time ಎಲ್ಲಾದರೂ ಹೋಗಬೇಕು ಅನ್ನೋದಾದರೆ ಫಸ್ಟ್ ಪ್ರಿಫರ್ ಮಾಡೋದು ಇದೇ ಪ್ಲೇಸು. ನನ್ನ ಫೇವ್ರೆಟ್ ಟೆಂಪಲ್ ಅಂತಲೇ ಹೇಳ್ಬೋದು. ಈಗ ಈವ್ನಿಂಗ್ ಆಗ್ತಾ ಬಂತು, ಈಗ ಮನೆಗೆ ಹೊರಡಬೇಕು. ಈ ವಿಡಿಯೋನ ನಾನು ಒಂದಷ್ಟು ಕ್ಲಿಪ್ಪಿಂಗ್ಗಳ ಜೊತೆಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you, thanks for watching.